ಬಾಯಿಬಿಟ್ಟರೆ ಬರಿ ಹೊಲಸು ಬೈಗುಳ ನಾಲಾಯಕ್ ಪಿಡಿಓ ಕರ್ಮಕಾಂಡ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಪಂಚಾಯಿತಿ ಒಳಪಡುವ ಗ್ರಾಮಗಳನ್ನ ಅಭಿವೃದ್ಧಿ ಮಾಡಪ್ಪ ಅಂದ್ರೆ ಹೊಲಸು ಮಾತುಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಈ ಪಿಡಿಒ. ಇದುವೇ ಹೊಳೆಯವರು ದುರ್ಗಾ ಗ್ರಾಮ ಪಂಚಾಯಿತಿಯ ಪಿಡಿಒ ಅಕ್ರಮ ಸರ್ಕಾರಿ ಗೋಮಾಳ ಭೂ ಕಬಳಿಕೆಯಲ್ಲಿ ಶಾಮೀಲಾದ್ರೆ.
ಈಗ ಅದಕ್ಕೆ ಆಲ್ರೆಡಿ ಮಾಜಿ ಮೆಂಬರ್ಗಳು ಎಲ್ಲ ಚರ್ಚೆ ನಡೆದಿದೆ ಇದ್ರ ಬಗ್ಗೆ.
ಅಲ್ಲಿ ಅಧ್ಯಕ್ಷರು ಫೋನ್ ಮಾಡಿದ್ರು ಅವ್ರಿಗೆ ಈಗ್ಲ.
ಹೌದೌದು, ಅದಕ್ಕೇನೆ. ಓಕೆ, ಈಗ ಆಯ್ತು ಬೈರೇಶ್ ಒಂದು ಓಕೆ.
ಏ ನನ್ಗಿನ್ನೇನಿಲ್ಲ ದೇವೇಗೌಡ್ರೆ, ಅವ್ನ್ ಏನೋ ಒಂದು ಅಫಿಷಿಯಲ್ ಅಂತ ಅನ್ಬಿಟ್ಟು ನಾವು ಮರ್ಯಾದೆ ಕೊಟ್ರೆ ಮಿನ್ರು ನನ್ನೇನೆ ನೀನು ದುಡ್ಡೇ ಈಸ್ಕೊಂಡಿದ್ಯಾ ಅಂತ ಹೇಳ್ತಾನಲ್ಲ ಬೆರ್ಕೆ.
ಹಾ, ಯಾರ ಹತ್ರ?
ಅವನ ಹತ್ರ ಅಂತೆ ನಾನು
ಅವನ ಹತ್ರ ಈಸ್ಕೊಂಡ್ರೆ ಎವಿಡೆನ್ಸ್ ನಮ್ಗೆ ಕೊಡ್ಲೇ ಬಿಡಿ. ಈಗ ನಾನು ಸಾವಿರ ಹೇಳ್ಬೋದು, ಒಂದು ಮಾತು ಹೇಳ್ತೀನಿ ಕೇಳಿ.
ಹೇಳ್ದೆ, ಫೋನ್ ಮಾಡಿದ್ದೆ, ನೀನೇನ್ ವಾಟ್ಕ ಅನ್ನ ತಿಂತಿದ್ದೆ ಹೇಳ್ತೀನಿ, ಯಾವ ನಿಮ್ಮ ಅಪ್ಪ ತಿಂತಿದ್ದೀನೋ ತೋರ್ಸು ಅಂದೆ.
ಹ್ಮ್. ಹಾ, ಈಗ ನೀವು ಈಸ್ಕೊಂಡ್ರೆ ತಂದು ಕೊಡ್ಲಿ ಅವನು.
ನಾನ್ ಕೇಳೇ ಬಿಟ್ನಲ್ಲ.
ಆ ಥರ ನಾನೀಗ ಇಲ್ದ ಹೇಳ್ಬೋದು, ಸಾವಿರ ಹೇಳ್ಬೋದು ಬಿಡಿ ಅವೆಲ್ಲ. ಈಗ ನಿಮ್ಮ ಬಗ್ಗೆ ನಮ್ಗೆ ಯಾರು ಆ ರೀತಿ ಹೇಳಿಲ್ಲ.
ಹ್ಮ್
ದುಡ್ಡು ಇಸ್ಕೊಂಡು ಬೈರೇಶನ್ ಪಾಪ ಇಲ್ಲ ಸರ್, 10 ರೂಪಾಯಿ ದುಡ್ಡು ಇಸ್ಕೊಂಡ್ರೆ ಅವ್ನು ಇವತ್ತಿನವರೆಗೂ ಹೇಳಿಲ್ಲ, ಸರಿನಾ?
ಹ್ಮ್ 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 ಅದೇನಾಯ್ತು ಗೊತ್ತಾ ದೇವೇಗೌಡ್ರೆ, ಒಂದ್ ವಿಚಾರ ಹೇಳ್ತೀನಿ ಕೇಳಿ.
ಈಗ ನಾವ್ ಹೇಳ್ತಾರೆ ಓಕೆ, ಈಗ ಆಯ್ತು.
ಒಬ್ಬ ರಂಗಸ್ವಾಮಿ ಅಂತ ಇದ್ದ ನಮ್ಮವನೇ, ಸೋಷಿಯಲ್ ಆಡಿಟ್ ಅಲ್ಲಿ ಇದ್ದ ಫಸ್ಟ್.
ಓಕೆ ಓಕೆ,
ನಂಬಿಕೆ ತಾಯಿ ಸಮಾನ ಅಲ್ವಾ ಗೌಡ್ರೆ.
ಹೌದು.
ನಾನು ಬಂದ ಪಾಪ ಅವನು ಬಂದ್ಬಿಟ್ಟು, ಪಾಪ ಅವ್ನ್ ಬೈರೇಶನ್ ನನ್ ಮಕನೇ ನೋಡಿರ್ಲಿಲ್ಲ ಗುರುಗಳೇ.
ಓಕೆ
ಬಂದ ರಂಗಸ್ವಾಮಿ ಅವ್ನು ಸೋಷಿಯಲ್ ಆಡಿಟ್ ಮಾಡ್ತಾ ಇದ್ದೆ NREGA ಅಲ್ಲಿ.
ಓಕೆ
ನಾನು ತುಂಬಾ ಪರಿಚಯ, ನಾವು ನೀವಿದ್ದಂಗೆ.
ಓಕೆ
ಸೊ ಬಂದ್ಬಿಟ್ಟು ಸರ್ ಇದೊಂದು ಖಾತೆ ಮಾಡ್ಕೊಡಿ ಹಕ್ಪತ್ರದ್ದು ಅಂದ.
ಓಕೆ
ಒರಿಜಿನಲ್ ಎಲ್ಲೋ ಅಂದೆ, ಒರಿಜಿನಲ್ ತೋರಿಸ್ತಾ, ಇದೇ ಒರಿಜಿನಲ್ ಸಹ ಅಂದ.
ಓಕೆ.
ಸರಿ ಹೋಲಿ ಬಿಡು, ನಮ್ಮ ಹುಡುಗನೇ ಅಲ್ವಾ ಅಂತ ಅಂತ ಅನ್ಬಿಟ್ಟು ನಾನು ಖಾತೆ ಮಾಡ್ಕೊಟ್ಟೆ ಅಷ್ಟೇ ಬಿಟ್ರೆ.
ಸರ್, ಅದ್ರ ಬಗ್ಗೆ ಎರಡರೊಂದು ಮಾತಿಲ್ಲ, ಅದು ಒರಿಜಿನಲ್ ಅಂತೇಳಿ ನಾವು ಪ್ರೂವ್ ಮಾಡ್ತೀವಿ, ಅದ್ರ ಬಗ್ಗೆ ಚಿಂತೆ ಬಿಡಿ.
ಹಾ
ಅದು ಡೂಪ್ಲಿಕೇಟ್ ಅಲ್ಲ, ಅವ್ನು ಕಟ್ತಾ ಇರೋದು ಬೇರೆ ಜಾಗದಲ್ಲೇನೆ.
ಹಾ ಈಗ ಅವನೇನಂತ ಗೊತ್ತಾ ಬೆರ್ಕೆ, ನಿನ್ ಮೇಲೆ ಕೇಸ್ ಹಾಕ್ತೀನಿ ಅಂತ ಹಾಕ್ಬಿಟ್ಟು ಕಿತ್ ಅಂದೆ.
ಹಾ, ಹಾಕಕ್ಕೆ ಒಂದು ವಿಚಾರ ಹೇಳ್ತೀನಿ ಕೇಳಿ.
ಹಾ
ಈಗ ಅದು ಅವನ ಜಾಗ ಅಲ್ಲ, 25 ಕುಂಟೆ ಅಲ್ಲ, ಫರ್ದರ್ ಜಾಗ.
ಹಾ ಹ್ಮ್
ನಿಮ್ಮ ಮೇಲೆ ಏನ್ ಕೇಸ್ ಹಾಕಕ್ ಬರುತ್ತೆ ಅವನು?
ಹ್ಮ್ ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ ಆಯ್ತಾ? ಈಗ ಅವನ ಜಾಗ ಆಗಿದ್ರೆ ನಿಮ್ಮಲ್ಲಿ ಕೇಸ್ ಹಾಕ್ಬೋದಾಯ್ತು, ನನ್ನ ಜಾಗದಲ್ಲಿ ಕೆಲಸ ಮಾಡಕ್ ತೊಂದರೆ ಕೊಡ್ತಾವ್ರೆ ಅಂತೇಳಿ.
ಹಾ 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 ಹಾ
ಅರ್ಥ ಆಯ್ತಾ? ಅವನ ಜಾಗ ಅಲ್ವಲ್ಲ ಅದು. ಯಾಕೆ ನಿಮ್ಮ ಅಧ್ಯಕ್ಷರುಗಳನ್ನ ಕೇಳ್ಕೊಳ್ಳಿ, ಕಮಿಟಿ ಮಾಜಿ ಮೆಂಬರ್ಗಳು ತಿಳ್ಕೊಳ್ಳಿ ನೀವು,
ಆಯ್ತು, ಎಲ್ಲ ಹೇಳಿದ್ರು ಬಿಡಿ.
ಸರಿನಾ? ಅದೇ ಡಿಸ್ಕಷನ್ ಈಗ ಎಲ್ಲರೂ ಹೇಳ್ತಾರೆ, ಬೇರೆ ಫರ್ದರ್ ಬಿಟ್ಬಿಡೋಣ.
ಹಾ
ಆಮೇಲೆ ಅವ್ನ ಕೋರ್ಟ ಕೇಸ್ ಹಾಕೊಂಡಿದ್ದಾರಲ್ಲ, ಅವ್ರು ತೀರ್ಮಾನ ಮಾಡ್ಕೋತಾರೆ, ಒರಿಜಿನಲ್ ಪ್ರೂಫ್ ಡಾಕ್ಯುಮೆಂಟ್ ಕೊಟ್ಕೊಂಡು.
ಹ್ಮ್
ಈಗ ನಮಗೆ ಮೇಯ್ನ್ ಬೇಕಾಗಿರೋದೇನು, ಯಾರು ಕೆ ಕೆ ರಾಜು ಅವರು ಕೊಟ್ಟಿದ್ದಾನಲ್ಲ 25 ಕುಂಟೆ ಪಾಣಿ, ಆ ಪ್ರಾಪರ್ಟಿನ ಅಲ್ವಾ
ಹಾ ಹಾ ಅದು ಮೇನ್ ಪತ್ತೆ ಹಚ್ತೀನಿ.
ಅದು ಆ ಪ್ರಾಪರ್ಟಿ ಅಲ್ಲ.
ಸರಿ ಸರಿ,
ಅರ್ಥ ಆಯ್ತಾ?
ಓಕೆ, ಬರ್ತೀನಿ ಬಿಡಿ, ಮಾತಾಡ್ತೀನಿ.
Okay okay.